ರೀ.
ಹಾಂ.
ಹೆಲ್ಮೆಟ್ ತೊಗೊಂಡಿರಿ?
ಹೆಲ್ಮೆಟ್ ತಗೊಂಡಿನಿ, ಮತ್ತು ನೀವೊಂದು ತೊಗೋಬೇಕಿಲ್ಲ, ಎರಡದಾವ ಮನ್ಯಾಗ.
ಏ ನಂಗೆ ಬ್ಯಾಡ್ರಿ, ನಂದು ಹೇರ್ ಸ್ಟೈಲ್ ಖರಾಬ್ ಆಗ್ತದ.
ಪರಿಮಳ.
ಹ್ಞೂ.
ಎಲ್ಲ ಬಟ್ಟಿ ಬ್ಯಾಗ ತಗೊಂಡಿಲ್ಲ?
ಎಲ್ಲ ತೊಗೊಂಡಿದ್ ನಡ್ರಿ ನೀವು.
ಮತ್ತದು ಬನ್ನಿನ ಅಲ್ಲೇ ಕಾಣತ್ತಲ್ಲ.
ಅದು ರೀ, ಅದು ಹಳಿದಾಗ್ಯದ್ರಿ, ಹರಿದು ಹೋಗ್ಯದ. ನಾ ಹೊಸದೇ ತೊಗೊಂಡಿದ್, ನಡೀರಿ ನೀವು.
ಅದು ಹಳಿದೈತಾ?
ಹ್ಞೂ.
ಪರಿಮಳ.
ಹ್ಞೂ.
ಒತ್ತಿ ಹಿಡ್ಕೊಂಡ್ ಕುಂದ್ರು, ಸ್ಪೀಡ್ ಹೋತ್ ನೋಡು.
ಆಯ್ತು ನಡ್ರಿ ಈಗ ನೀವು.
ಮತ್ತೆ ಬಿದ್ದಿ ಮ್ಯಾಗ ಕಾಲ್ ಪಾಲ ಮುರಿತಂದ್ರ ಮತ್ತೆ ನನ್ನ ಮ್ಯಾಗ ಹೋಗಬೇಡ ನೀ, ಹೇಳ್ತ ನೋಡು.
ನಡ್ರಿ, ನಿಮ್ಮ ಹೆಲ್ಮೆಟ್ ಹಾಕೊಂಡು ನಡ್ರಿ ಮೊದಲು.
ಹಾಕತ್ನ ತಗೋ.
ಮಾತೆ ಅದು ನೀವು ಅವಾಗಿಂದ.
ಪರಿಮಳ.
ಮತ್ತೇನ್ರಿ?
ನೀರಿನ ಬಾಟ್ಲ್ ತಗೊಂಡಿಲ್ಲ ಕುಡ್ಲ್ಯಾಕ? ನರ್ಬಾಕ್ ದಾರ್ಯಾಗ ಬಾ, ನೀರ್ ಹಿಡ್ಕತ್ತದ.
ಎಲ್ಲ ತೊಗೊಂಡಿದ್ ನಡೀರಿ ನೀವು ಮೊದಲು.
ಅದೇ ಕೇಳ್ಬೇಕಾಗತ್ತದ, ಮತ್ ನಾರ್ ದಾರ್ಯಾಗ ಹೋಗೋಣ.
ಒಂದ್ ಇಪ್ಪತ್ತು ಸಲ ಕೇಳ್ರಿ ನೀವು.
ಹೇಳಿ.
ಹಾ ನಡ್ರಿ ಮೊದಲು.
ಕುಂತಿ ಇಲ್ಲ?
ಕುಂತೀನ್ರಿ.
ಮತ್ತೆ ಕುಂದ್ರು.
ನೀವು ಸಾವ್ಕಾಸ್ ಹೊಡ್ರಿ ನೋಡ್ರಿ, ಮೊದಲೇ ಸ್ಪೀಡ್ ಹೊಡಿತೀರಿ, ನಂಗೆ ಬೇರೆ ಅಂಜಿಕೆ ಬರ್ತದ.
ಒಲೆ. ಪರಿಮಳ, ಮತ್ತೆ ಕುಂದ್ರು.
ಹಾ ಕುಂತೀನಿ ನಡ್ರಿ, ಸಾವ್ಕಾಸ್ ನಡ್ರಿ ನೀವು.
ಹ್ಮ್ ಅಕ್ಕಸ ಸ್ಪೀಡ್ ಹೋಗ್ತದ ಭಾಳ ನಂದು.
ಎಲ್ಲಾನ ಬೀಳ್ಸಂಗಿದ್ದೀರಿ ಮತ್ತ.
ಏ ಅವ್ನು ಪರಿಮಳ, ಕುರಿ ಬಂದ್ವಲ್ಲ. ಏ ಸೈಡಿಗೆ ಹೊಡ್ರಿ, ಬ್ರೇಕ್ ಇಲ್ಲ ಸೈಕಲಿಗೆ.
ಯವ್ವಾ ಸಾವ್ಕಾಸ್ ಹೋಗ್ರಿ ನೀವು.
ಏ ಹೊಡ್ರಿ ಏ.
ನೋಡ್ಕೊಂಡ್ ನಡ್ರಿ ಸರಿನ್ರಿ.
ಉಯ್. ಹೊಳಾರಿ ಹೊಳಾರಿ.
ಶೂ.
ಎಲ್ಲದ್ರ ಅವ್ರು ಕುರಿ ಕಾಯರ್ ಕಾಣಲಾಗಿಲ್ಲ.
ಹಾಕಂಗಿದ್ದೀರಿ ಎಲ್ಲಾನ ನೀವು. ನಿಂದ್ರಸ್ರಿ ಗಾಡಿ ಒಯ್ದು.
ಸುಮ್ಮನೆ ಕುಂದ್ರ ನೀ, ಎಲ್ಲ ಹೊಡಿತೀನಿ ನಾ. ಇಳಿ ಇಳಿ.
ಹ್ಮ್.
ಪರಿಮಳ ಯಾರು ಇಲ್ಲಲ್ಲ ಮನ್ಯಾಗ?
ಒಳಗೆ ಇರ್ತಾನ ಬರ್ರಿ ನಮ್ಮಪ್ಪ. ಬರ್ರಿ ಅದು ಚೀಲ ತಗೊಂಡು. ಅಪ್ಪ ಅಪ್ಪ ಇಲ್ಲಿದ್ದಿರ್ಬೇಕು. ಅಪ್ಪ.
ಇಲ್ಲೂ ಇಲ್ಲ ಅಲ್ಲ.
ಏನಾಯ್ತು?
ಅಪ್ಪ ಇಲ್ಲ, ಚಪ್ಪಲು ಇಲ್ಲೇ ಅದ, ಗಾಡಿನೂ ಇಲ್ಲೇ ಅದ. ಹೊಲಕ್ಕೆ ಹೋಗಿರ್ಬೇಕು, ಅಲ್ಲೋಗಿ ನೋಡ್ಕೊಂಡ್ ಬರ್ತೀನಿ.
ಎಲ್ಲಿ ಹೊಂಟಿ?
ನೀವು ಒಳಗೆ ಹೋಗಿ ಕೊಡ್ರಿ, ನಾ ಅಪ್ಪಗೆ ಕರ್ಕೊಂಡು ಬರ್ತೀನಿ.
ಈಸಪ್ಪ ಹ್ಯಾಂಗ ಜೊಗ್ಬೇಕಂದ್ರ ನೀರು ಒಂದ್ ಮೂಲಿಗೂ ಒಣದ್ ಉಳಿಬಾರ್ದು, ಆ ಟೈಪ್ ಶಿಸ್ತಾಗಿ ಜೊಗ್ರಿ.
ಗೊತ್ತದ್ರಿ ಗೌಡ್ರ, ಎಲ್ಲ ಜಗ್ಗದು ಎಲ್ಲ ಬ್ಯಾರಿಕಲ್ ಒಳಗಡೆ ಹಚ್ಚಿವ್ರಿ.
ಅದಕ್ಕಲ್ಲೇ ನಿಮಗ್ ಕರ್ಸಿನ ಹೋಮರ, ಅದಕ್ಕಲ್ಲಿ ನಿಮಗ್ ಕರ್ಸಿನಿ.
ಗೊತ್ತದ್ರಿ ಗೌಡ್ರ, ಬರೇ ಟಪ್ ಪಟ್ಟಿಗೆ ಟಪ್ ಹಟ್ಕೊಂಡ್ ಹೊಡಿಬೇಡ್ರಿ, ಇಡ್ತಾನೆ ಬೆಳೆದೀವ್ರಿ ನಾವು, ಗೊತ್ತದ್ರಿ.
ಈಗ ಇಲ್ಲಿ ಕೇಳು, ಬೆಳೆದವ್ರಿಗೆ ಹೇಳ್ಬೇಕಾಗ್ತದ.
ಎಲ್ಲ ಬೆಳಿತೀವಿ ಎಳ್ದೀವಿ.
ಒಂಜರ ಹೆಣ್ಮಕ್ಳು ಹಚ್ಚಾಳಿಗೆ ಹೊಟ್ಟೆ ಬಳ್ಳಿಗೆ ಎಲ್ಲಿ ಒಣದ್ ಕಾಣಬಾರ್ದಂಗ ಆ ಟೈಪ್ ಮಾಡಂಜರ.
ಕೆತ್ತ ಹೋದ್ರಿ ಏನ ತೋರಿ ಒಂದೊಂದ್ ಕೆತ್ತ ಹಂಗೆ ಕಣ್ಣಿಟ್ ನೋಡ್ರಿ
ಏ ಹಂಗ ಮಾಡ್ಬಾರ್ದು, ಹಂಗ ಮಾಡ್ಬಾರ್ದು ಈಸಪ್ಪ. ಮುದ್ಕಣ ಹೇಳು, ಅವನಿಗೆ ತಿಳಿಸಿ. ಮುದ್ಕಣ ಒಂಜರ ನೋಡಿ ಪಟ ಪಟ ಮಾಡ್ರಪ್ಪ.
ಹಾಂ ಹಾಂ ರೀ.
ಈಗ ನ್ಯಾರಿ ಆಗ್ತದ, ಹೋಗಿ ಊಟಕ್ಕೆ ಕುಂದ್ರ ಮತ್ತ.
ಹಾಂ ಹಾಂ, ಊಟಕ್ಕೆ ಬುತ್ತಿ ಬಂದು ಇಲ್ರಿ?
ಹ್ಮ್, ಮನ್ಯಾಗ ಎಮ್ಮೆ ಅದ, ಮಂಡಗಂಡ ಹೈನದ, ಹೊಡ್ದು ಮಜ್ಜಿಗೆ ಹಾಕೊಂಡು ಹೊಡ್ಯಾಕತ್ತೀರಿ.
ಆಯ್ತು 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 ಆಯ್ತು. ಹಾಂ, ಆಯ್ತು ತಗೋರಿ. ಹಾಂ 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 ರೀ.
ಈಸಪ್ಪ ಜರ ಈಗ ನಮ್ಮ ಪೂಜಾರಿಗೆ ನೀವು ತೊಗೊಂಡು ಪಟ ಪಟ ಮಾಡ್ರಿ.
ಗೌಡ್ರ. ಮಜ್ಜಿಗೆ ಇವತ್ತಿನ ನಿನ್ನವ್ರಿ ಗೌಡ್ರ.
ಅವೆಲ್ಲ ಹೇಳ್ಬಾರ್ದು ಎಲ್ಲರೂ ಕೂಡ.
ನೋಡ್ರಿ ಮತ್ತೆ ಹುಳಿ ಮಜ್ಜಿಗೆ ಹಾಕಿ ಕೆಮ್ಮಲ್ ಹತ್ತ ನಮ್ಗ.
ಏ ತಾಜಾ ಮಜ್ಜಿಗೆ ಕೊಡ್ತೀನಿ, ತಾಜಾ.
ಯಾಕಲಕ್ರು ಆಯ್ತ್ರಿ, ಮುಗ್ಸನ್ರಿ ಗೌಡ್ರ. ಅದಕ್ಕ ಮುಗ್ಸ್ ಮುಗ್ಸಿ ಹೋಗನ್ರಿ.
ಹಾ ಮುಗಿಸ್ಬಿಡ್ರಿ ಇವತ್ತ ಹೋಲಿ ಅವ್ನು ಅವನು.
ಅಪರಾಧ ಇಲ್ರಿ ಗೌಡ್ರ ಇವತ್ತು ಹಂಗೆ
ಏ ಇದು ಒಟ್ಟ ಹೊಲ ಮುಗಿಸ್ಬಿಡು ನೀ. ಚಂಜಿಕೀಗ ಕೋಳಿ ಕುರ್ಕ.
ಹೊರಕ್ರೆ ಯಾಕಲಕ್ರಿ ಗೌಡ್ರ.
ಹ್ಮ್, ಇವನು ಅವನು ಮನಿ ಹಿಂದ ಒಲಿ ಹೂಡೇ ಬಿಡಮು.
ಆಯ್ತು ಆಯ್ತು ರೀ ಗೌಡ್ರ, ನೆನ್ಸ್ಬೇಕ್ರಿ. ಮಡಿ ನೋಡಾಕತ್ರಿ ಹೆಂಗ ಆತವ್ರಿ.
ಟೋ ಕಷ್ಟಪಟ್ಟು ಊಟ ಸಾವ್ಕಾಸ್ ತೋರಿ ದೇವ್ರ, ಸಾವ್ಕಾಸ್ ತೋರಿ ಅಂದ್ರ. ಹಾ ನೋಡಿ ತೋರಿ.
ಅಪ್ಪ ಅಪ್ಪ
ಏ
ಅಪ್ಪ
ಅಲ್ಲ, ಇವನ ಮಗಳು ಬಂದಾಳಲ್ಲ ಓ ಮರ.
ಬಾ ಅಪ್ಪ,
ಬಂದೆ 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 ಯವ್ವ, ಬಂದೆ ಮಗಳೇ.
ಜಲ್ದಿ ಬಾ.
ಏ ಬಂದೆ ಯವ್ವ, ಬಂದೆ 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 ಬಂದೆ. ಸೌಕರ, ನನ್ನ ಮಗಳು ಬಂದಾಳ, ಬರ್ರಿ ಹೋಗಮ್ ಬರ್ರಿ, ಒಂಜರ ನಳ್ಳಿ ಹೋಗಮ್ ಬರ್ರಿ.
ನಾ ರೀ. ತಗೋ ಕೈಚೀಲ.
ಕೊಡ್ರಿ.
ಓ ಹೋ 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 ಹೋ, ಏನು ಬಡ್ಕಲ್ಲ ಸೈಕಲ್ ಇದು? ಓ ಹೋ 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 ಹೋ, ಏನು ಸೈಕಲ್, ಏನು ಲ್ಯಾಕ ಇದು?
ಹೆಂಗದ್ರಿ ಸೈಕಲ?
ಏ ಸೈಕಲ್ ಮಣಗಂಡದ ಬಡ್ಕಲ್ಲ ಇದು.
ಹಾಂ ರೀ.
ಯಾವಾಗ ತೊಂದ್ಯೋ?
ಏ ಬರೀ ಆರು ತಿಂಗಳೈತ್ರಿ ತೊಗೊಂಬಂದು.
ಅಲ್ಲ ಇವನು ಅವನ ಆರು ತಿಂಗಳಾಯ್ತಾ?
ಹಾಂ ರೀ, ಹೊಸ ಟೈರ್ ನೋಡಿ, ಟೈರ್ ಹೆಂಗ?
ಹೌದು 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 ಹೌದು. ಎಷ್ಟು ಓಡ್ತದೆ ಇದು?
ಮೂವತ್ತು ನಲ್ವತ್ತು ರೀ.
ಮೂವತ್ತು ನಲ್ವತ್ತು ಓಡ್ತಾ?
ಏ ಕೇಳ್ರಿ, ಹೆಲ್ಮೆಟ್ ಹಾಕೊಂಡು ಓಡಿಸ್ತೀನಿ ನಾ.
ಬಾ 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 ಬಾ.
ಇವನು ಅವನು ಇದರ ಮ್ಯಾಲೆ ಹೆಲ್ಮೆಟ್ ಹಾಕೊಂಡು ನೋಡಿತ್ಯಾ?
ಮತ್ತೆ ಹೆಲ್ಮೆಟ್ ಬೇಕ್ರಿ, ಸ್ಪೀಡ್ ಹೋಗ್ತದ ಭಾಳ ಅದು.
ಬ ಬ ಬ ಬ ಬ ಬ.
ಈಕಿ ಹೇಳಿದೆ ಹಾಕೊಂತೇಳಿ ಹಾಕೊಂದಿಲ್ಲ, ಹಂಗೆ ಬಂದ ನೋಡ್ರಿ.
ಇಲ್ಲ ಅವ ನೀನು ಹಾಕೋಬೇಕಿಲ್ಲ ಹೆಲ್ಮೆಟ.
ಹೋಗಪ್ಪ ನೀ, ನಂದು ಹೇರ್ ಸ್ಟೈಲ್ ಹಾಳಾಗ್ತದಂತ ನಾ ಹಾಕೊಂಡಿಲ್ಲ.
ಹ್ಞೂ ನೋಡಿ ಹಿಂಗಂತ ನೋಡ್ರಿ.
ಯವ್ವ, ಜೀವನಕ್ಕ ಕಾಪಾಡ್ಕೋಬೇಕು. ಹೇರ್ ಸ್ಟೈಲ್ ಏನು ಮನಿಗೆ ಹೋಗಿ ಮತ್ತೆ ಕನ್ನಡಿ ನೋಡ್ಬೋದು.
ಹ್ಞೂ ಹೇಳ್ರಿ, ಬುದ್ಧಿ ಹೇಳ್ರಿ.
ಇಲ್ಲ ಬಡ್ಕಲ್ಲ, ನಿನ್ನೇನೆ ಬಾ ಅಂತ ಹೇಳಿದ್ದೆ ನನ್ನ ಮಗಳಿಗೆ. ನಿನ್ನೇನೆ ಬರ್ಬೇಕಿಲ್ಲ, ನಿನ್ನೇನೆ ಕೇಕ್ ಕೊಯ್ದು ಬಿಡ್ತಿದ್ದೆವು.
ಇಲ್ಲಪ್ಪ, ಮನ್ಯಾಗ ಕೆಲಸ ಇದ್ದವು, ಹಂಗಾಗಿ ಇವತ್ತು ಬಂದೀವಿ.
ನಮಗೆ ಕೆಲಸ ಬಗ್ಸಿ ಏನಿಲ್ಲ ಮಾಡ್ರಿ.
ಹಂಗಲ್ಲೋ,
ಇವತ್ತರ ಏನಾಗ್ಯದಪ್ಪ, ಇವತ್ತು ತಗೊಂಬಾ ಕೇಕ್, ಇವತ್ತು ಚಂತನ ಮಾಡಮಂತ ನ್ಯೂ ಇಯರ್.
ಇವತ್ತೇ ತರಮವ.
ಹಾ.
ಆಯ್ತು, ನೀ ಹೇಳಿದಂದ್ರೆ ಇಬ್ಬರು ಕೂಡಿ ಹೋಗಿ ಕೇಕ್ ತಂದೆ ಬಿಡ್ತೀವಿ.
ಹ್ಮ್.
ಇವನು ಅವನ ಇವತ್ತು.
ಅಲ್ಲೇ ರೊಕ್ಕ ಕಳ್ಸ್ರ ಅಲ್ಲೇ ಮಾಡ್ತಿದ್ದೇವೆ ಮನ್ಯಾಗ, ಸುಮ್ಮನೆ ಬಾ ಅಂತ ಹೇಳಿ ನಮಗೆ ಸುಮ್ಮನೆ.
ಏಯ್, ಏನು ಹೊಚ್ಚಿದು ಮಗಳು ಕೂಡ ಹಳೆಯನು ಕೂಡ ನಾ ಮಾಡೋಂಥದ್ದು ನನ್ನ ಭಾಗ್ಯ ನೋಡಿ ಎಂಥದ್ದು.
ಹ್ಮ್.
ಏನು ಮಾಡ್ತೀರಿ ಈ ವಯಸ್ಸಿನಾಗ? ಏನು
ನಿಮ್ಮಿಬ್ಬರ ಕೂಡ ಕೂಡಿ ಕೇಕ್ ಕೊಯ್ಯೋದು ಎಂಥ ಖುಷಿ ಅಂದಿ. ಅವನು ದೊಡ್ಡ ಪಾರ್ಟಿ ಆದಂಗೆ ಆಗ್ಬಿಡ್ತದ. ಹುಚ್ಚ ಹಳಿ ವರಸ ಹೋಯ್ತು, ಹೊಸ ವರಸ ಬತ್ತು. ಆ ಬಬ್ಬ ಸಂಭ್ರಮನೇ ಸಂಭ್ರಮ. ಹ್ಮ್.
ಏ ದೊಡ್ಡ ಸಂಭ್ರಮ ಹೇಳ್ರಿ ನಿಮ್ದು.
ಮಾತಾಡ್ತೀರಿ ಏನ್ ಹೋಗಿ ಕೇಕ್ನು ತಗೊಂಬರ್ತೀರಿ?
ಏ ಇಲ್ಲವ, ಹೋತೀವ.
ಹ್ಮ್, ಹೋಗ್ ಬರ್ರಿ ಜಲ್ದಿ.
ಇದು ನೀನು ಸೈಕಲ್ ಮೇಲೆ ಹೋಗಮ್ಮ.
ಮತ್ತೆ ಹೋಗ್ಬರ ಒಂದು ರೌಂಡ್ ಹ್ಯಾಂಗ ನೋಡ್ರಿ.
ಇನ್ನೊಂದು ನನ್ನ ಬಳಿ ಹೆಲ್ಮೆಟ್ ಇಲ್ಲ. ಯವ್ವ, ನಾವು ಹೋಗಮ್ಮ ಅವ, ಹೋಗಿ ನಾವು ಕೇಕ್ ತಂದೆ ಬಿಡ್ತೀವಿ ಈಗ. ಬಡ್ಕಲ್ಲ ನಡಿ, ನಾವು ಹೋಗೇ ಬಿಡಮ್ಮ.
ನಡ್ರಿ ಮಾ ನಡ್ರಿ.
ಹ್ಮ್. ಅಪ್ಪ, ಸೀದಾ ಹೋಗಿ ಕೇಕ್ ಅಷ್ಟೇ ತಗೊಂಡ್ ಬರ್ಬೇಕೇನು?
ಹಾ ಹಾ ಆಯ್ತವ.
ಏನಾರ ಕುಡಿಯೋದು ಪಡೆಯೋದು ಮಾಡ್ಬೇಕು. ಮೊದಲೇ ಇವಾಗ ಕುಡ್ದುನಂದ್ರ ಹುಚ್ಚುಚ್ಚ ಮಾಡ್ತದ ಎಲ್ಲಿ ಬೇಕಲ್ಲಿ.
ಏ
ಸೀದಾ ಹೋಗಿ ಕೇಕ್ ಅಷ್ಟೇ ತಗೊಂಡ್ ಬರ್ಬೇಕು.
ಏ ಒಂದು ವಾರ ಆಯ್ತಲ್ಲೋ ನಾವು ಕುಡಿಯೋದು ಬಿಟ್ಟು.
ಅದು ಏನ್ ಬಿ ಆಗ್ಲಿ, ಇವತ್ ಕುಡಿಯಂಗಿಲ್ಲ, ಏನು ಮಾಡಂಗಿಲ್ಲ.
ಆಯ್ತವ, ಅಷ್ಟೇ ಮಾಡ್ಬಿಡ್ತೀವಿ ನಾವು.
ನಾ ಆರು ತಿಂಗಳೈತ್ರಿ ಕೂಡ್ಲಿ ಅದ್ ನಡ್ರಿ.
ಏ
ನಾ ನಿಮಗೂ ಹೇಳೇ ಕಳಿಸ್ಲತ್ತೀನ್ರಿ.
ಕುಡಿಯಲ್ ತಗೋ ನಾ. ಆಯ್ತು ನೋಡ್ರಿ.
ಸೀದಾ ಹೋಗಿ ಕೇಕ್ ಅಷ್ಟೇ ತಗೊಂಡ್ ಬರ್ಬೇಕು.
ಆಯ್ತವ ಆಯ್ತವ ಆಯ್ತವ
ನಡ್ರಿ ಮಾ, ಅಟ್ಟೆ ಕೇಕ್ ಅಟ್ಟೆ ತರಾಮ್ರಿ, ಏನು ಮಾಡಂಬೇಡ್ರಿ ಹುಚ್ಚು ಹುಚ್ಚ.
ಆಯ್ತವ.
ಸೀದಾ ಸೀದಾ ಬಂದ್ರೆ ಚಲೋ ಅದ ಹೇಳತ್ತೀನಿ ನಾನು.
ಆಯ್ತು ತಗೋ, ಹೇಳ್ತಾ ಹೇಳ್ತಿ ಚಂದ ಹೇಳ್ತಾ ನೋಡ್ರಿ.
ಸೈಕಲ್ ಮ್ಯಾಲ ಹಿಂಗ ಹೋದೆವು, ಹಿಂಗ ಬಂದೆವು, ಇಟ್ಟೆ ತಡ.
ಹಿಂಗೆ ಬಂದೆವು ಇಟ್ಟೆ ತಡ.
ಅಷ್ಟೇ ಕೇಕ್ ಅಷ್ಟೇ ಬರ್ಬೇಕು.
ಬರೇ ಒಂದು ಕೇಕ ಹಿಂಗ ತೋಳನ, ಹಿಂಗ ಬಂದ್ ಬಿಡ್ತೀವಿ.
ಹ್ಮ್ ಹ್ಮ್ ನಿಮ್ದು ಹೆಲ್ಮೆಟ್ ರೀ?
ಹೋಗ್ಬರ್ಲಿ ಪ್ರಮಾಳ. ಹೆಲ್ಮೆಟ್ ಬೇಡ, ನಿಮ್ಮ ಅಪ್ಪ ಹೊಡಿತ ಸೈಕಲ್ ನಾ ಹೊಡೆಯಲ್ಲ.
ಪೂರಾ ಅಪ್ಪನ ಕೈಲೇನೆ ಓಡಿಸ್ತೀರಿ?
ಮತ್ತೆ ಹೊಳ್ಳಿ ಅದಕ್ಕೇನಾಗ್ತದ
ಏಯ್, ನಾ ಅದಿನ ಬಾರೋ.
ನೋಡು.
ಹಾಂ.
ಫುಲ್ ಇದ್ರಾಗ ಅದ ನೋಡು.
ಬಡ್ಕಲ್ಲ, ಬ್ರೇಕ್ ಅದು ಎಲ್ಲ ಆದಿಲ್ಪ.
ಹಾ ಎಲ್ಲ ಫುಲ್ ಕಂಡೀಷನ್ ಅದ ಹೊಡ್ರಿ ನೀವು.
ಹ್ಮ್ ಬರೀ ಎತ್ತರಕ್ಕೆ ಆಗ್ತದೆ ನೋಡು, ಎತ್ತರಕ್ಕೆ ಆಗ್ತದೆ ನೋಡು.
ಹಾ ಅಲ್ರಿ, ನಾನು ಹೆಂಡತಿ ನಾವು ಕಲ್ತು ಬಂದೀವಿ, ನಿಮಗೇನ್ರಿ?
ಹೌದಾ?
ಹೌದು ಹೌದು, ಜೋಡಿನ ಬಂದಿರ. ನಡಿ.
ಮಾವರ ಭಾಳ ಕಿರಿಕಿರಿ ಅದ್ರಿ ನಿಮ್ಮ ಮಗಳದು.
ಹಾಂ,
ನಾವು ನೀವು ತಗೊಳ ಮತ್ತೆ ನೀವಂತೀರಿ.
ಕಿರಿಕಿರಿಗೆ ಅಂಜಲಕತ್ತೆ ನೀ?
ಮತ್ತೇನ್ರಿ ಮತ್ತೆ ಆಕಿ ಎಲ್ಲ ವಾರ್ನಿಂಗ್ ಮಾಡಿಲ್ರಿ ಫಸ್ಟಿಗೆ.
ಏ ನನ್ನ ಮಗಳಿಗೆ ನಾ ಎಲ್ಲ ರಂಬುಸಿ ಹೇಳ್ತೀನಿ ಬಾ.
ಏನು ಹೇಳ್ತೀರಿ? ಏನು
ಒಂದು ಕೆಲಸ ಮಾಡಮ್ಮ,
ಏನು ಮಾಡ್ತೀರಿ?
ಪಾರ್ಸಲ್ ತಂದು ಇಲ್ಲೇ ಗಪ್ಚುಪ್ ಕುಡಿದು ಬಿಡಮ್ಮ, ಗೊತ್ತಿಲ್ಲಾರ್ದಂಗ. ಹ್ಞೂ ಎಲ್ಲ ಹೇಳ್ತೀನಿ ಬಾರೋ ಮರ.
ಹಾಂ ಏನಂದ್ರೆ ನೀವೇ ಸಂಭಾಳಿಸ್ಬೇಕು ನೋಡ್ರಿ.
ಏ ಅದಕ್ಕೆ ಯಾಕೆ ವಿಚಾರ ಮಾಡ್ತೀವಿ ಅವನು?
ಪಂಚರ್ ಮಾಡ್ರಿ ಮತ್ತ
ಇಂಥ ಸೈಕಲ್ ತಂದು ಕೊಟ್ಟಿ ಅಂದ ಬಳಕ ಇದಕ್ಕದ ನನಗೆ
ಸಾವಕಾಶ ಹೊಡ್ರಿ ಮತ್ತೆ ಸೈಕಲ್ ಅಂತದ ನಿಮ್ದಲ್ಲದು.
ಅವನು ಅವನು ಇರು ಸಾವ್ಕಾಸ್ ಗಚ್ ಕೂತಿಲ್ಲ.
ಎಲ್ಲದ್ರಿ ಇನ್ನ ಬೇಕ್ರಿ
ಏ ಬತ್ ಬಾ, ಇಲ್ಲೇ ಅಂಗಡಿ ಸನಿ ಬತ್, ಭಾಳ ದೂರ ಇಲ್ಲ, ಇಲ್ಲೇ ಸನಿ ಪಡ್ದಾಗ್ಯದ.
ಯಾರ ನೀವು ಅಂದ್ರೆ ಅಡವ್ಯಾಗ ಮನಿ ಕಟ್ರಿ, ಹೊರಗೆ ಕರ್ಕೊಂಬಂದ್ರಿ ಸಿಟ್ಯಾಗ.
ಹಾಂ ಏ ಅವನು ಗೊತ್ತಾಗಲ್ಲ ನಿನಗೆ, ಮತ್ತದ ಅಂಗಡಿ ಅನ ಅಡವ್ಯಾಗಿರ್ತಾನು ಹುಚ್ಚಪ್ಪ.
ಸೈಕಲ್ ಹೆಂಗದ್ರಿ
ಏ ಮಡಗಡ ಇಂಥ ಸೈಕಲ್ ತಂದೆ ಬತ್ ನೋಡಪ್ಪ. ಸೈಕಲ್ ಅಂತದ್ ಖರೀದಿ ಮಾಡಿದಿ ನೀನು. ಹೇಳಿ ಒಂದು ಕೇಕ್ ಕೊಡ್ರಿ ಸರ. ಬಂದ್ಬಿಡು ಮೇಡಮ್ರೆ.
ಮಾರೋ? ಕೆ ಜಿ ತಗೋಬೇಕಿಲ್ರಿ? ಕೆ ಜಿ
ಏ ರಗಡೈತ್ ಬಾರೋ,
ಸಾಲದೇನ್ರಿ?
ಎಟ್ಟರ ತಿತ್ತೀನಿ. ಹಬ್ಬ ಹಬ್ಬ ಗಚ್ಚಿಕೊಂಡ್ರು.
ಸಾವಕಾಶ ಹೊಲ್ರಿ. ಮತ್ತು ಮತ್ತು ಇವ್ರಿ ಮಾಲ್ಪಾನ
ಏ ತೊಳಂಬ ಅದೇ
ನೋಡ್ರಿ ಮಾರ.
ಅವನು
ಹ್ಞೂ
ಸಾವ್ಕಾಸ ಕಾಲು ಹಚ್ಚು. ಸೈಕಲ್ ಎಂತ ತೊಂದಿ ಅವನು ಅವನು ಎಂತ ತೊಂದಿ ಸಾವ್ಕಾಸ ಅವನು. ಹಾಂ ಹೆಂಗದ ತವ್ರ ಮನಿ?
ಬೇರೆ ಮಾರ ಸ್ವಲ್ಪ ವಿಚಾರ ಮಾಡ್ರಿ ಮತ್ತೆ ಹೇಳ್ಕೊಂಗಳ.
ಹಾಂ ಇಲ್ಲಿ ಹಚ್ಚಲೆ. ಏ ಸುಮ್ ಕುಂದ್ರ, ನಾ ಎಲ್ಲ ಅದೀನಿ ಬಾ ನೀ.
ಮೊದಲೇ ವಾರ್ನಿಂಗ್ ಮಾಡಲ್ರಿ
ಸೊಂಬಾರೋ
ಮಾರ, ವಿಚಾರ ಮಾಡ್ರಿ ಒಂದ್ಸಲ.
ಸುಮ್ ಕುಂದ್ರ, ನಾ ಎಲ್ಲ ನೋಡ್ಕೋತೀನಿ ಬಾ.
ಯಾರ್ರಿ?
ತುಂಬ ಇವನು ನಾ ಇರತ್ತನ ಯಾಕೆ ಅನ್ಸ್ತೀನಿ, ಕುರ್ಚಿನೂ ಕೈ ಬರಲ್ಲ.
ಓ ಮಾವ್ರ ಒಂದೇ ನಿಮ್ಮ ಮಗಳು ಏನ್ರ ಅಂದ್ರ ನೋಡ್ರಿ ಮತ್ತೆ.
ಹ್ಞೂ ನಾ ನಾ ಅವ್ರ ಅವ್ವಗೆ ಅಂಜಿಲ್ಲ, ನನ್ನ ಮಗಳಿಗೆ ಅನ್ಸ್ತೀನಿ.
ಹಾಂ ನಡ್ರಿ ಅಂದ್ರ.
ನೀ ಬಾ, ನೀ ಬಾ ನಾನು ಕೂಡ. ಹ್ಞೂ ನೀ ಬಾ, ನಾ ಇರ್ತೀನಿ ಬಾರೋ.
ಮಾವ ಮಾವಾರ ಜರ ಕೈ
ಸೀದಾ ನಡೆಯೋದ್ ಕಲಿ, ನೀ ಮೊದಲು ಸೀದಾ ನಡೆಯೋದ್ ಕಲಿ. ಅವನು ಕೇಕ ಕೇಕ್ ತೋ, ಕೇಕ್ ತೋ, ಕೇಕ್ ತೋ, ಕೇಕ್ ತೋ, ಕೇಕ್ ತೋ.
ಸೈಕಲ್ ತಗೋರಿ.
ಹ್ಞೂ ಹ್ಞೂ ಹಾ ಏನು ಸೈಕಲ್ ಅಲ್ಲಿ ಇಡಿ ಒಂದ್ರ ಒಳಸು ಒಳ್ಳಲಾಯ್ತು. ಏ ಸಾವ್ಕಾಸ್ ಸಾವ್ಕಾಸ್.
ಸೈಕಲ್ ಬರ್ತಲ್ರಿ ನಿಮ್ಗೆ.
ಹ್ಞೂ
ಕುಂದ್ರ
ನಿಂದ್ರು, ನಾ ಹಿಡ್ದೀನಿ ಬರೋಬರಿ, ನಿನ್ನ ಕೈಲಿ ಕುಂದ್ರದಾಗಲ್ಲ, ನಾ ಬರೋಬರಿ ಹಿಡ್ದೀನಿ.
ಹಿಡಿದ್ರಿ? ಹ್ಞೂ ನಾ ಕುಂದಿರ್ತೀನಿ ನೋಡ್ರಿ, ಹೆಂಗೆ ಕುಡ್ತೀನಿ.
ಶೀಟ್ ಆದಿಲ್ಲ ನೋಡಿದ್ಕ.
ಸೀಟ್ ಆದ್ರಿ ಕುಂದ್ರಲ್ರಿ.
ಹ್ಞೂ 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 ಕೇಕ್ ತೋರ ಮಾಡ್ತಾನ.
ಮಾವಾರ ನಿಮಗೆ ಸೈಕಲ್ ಬರಲ್ಲ.
ಸಾಯಿ ಹೊಡಿತೋ ಮಗನೇ, ನೀ ಸಾಯಿ ಹೊಡಿತಿ.
ತಗೋರಿ ಸೈಕಲ್, ತಗೋರಿ ಸೈಕಲ್ ತಗೋರಿ.
ಏ ಸೈಕಲ್ ಒಲೆ.
ಇಲ್ಲೇ ಅಲ್ಲೇ ಅದ್ರಿ, ಅಲ್ಲಿ ಅಲ್ಲಿ ನೋಡ್ರಿ. ಹ್ಞೂ
ಹ್ಞೂ
ಹ್ಞೂ ಕಾಲ್
ಕೂತೀನಿ ಕಾಲ್ ಕೂತಿ ಕೂತೀನಿ.
ಕಾಲ್ ಮ್ಯಾಗ ಹಾಕ್ರಿ.
ಬ್ಯಾಗ್ ಹಾಕ್ಲೆ, ಬ್ಯಾಗ್ ಹಾಕ್ಲೆ.
ಕುಂದ್ರ ತಬ್ಗಿ.
ಅಲ್ಲ ಮಗನೇ, ಖಲಾಸ್ ಮಾಡ್ತೀನಿ. ಏ ಬಡ್ಕಲ್ಲ, ನನ್ನ ಕೈಲಿ ಆಗಲ್ಲ.
ಹಾಂ
ಸೈಕಲ್ ಇಲ್ಲೇ ಬಗ್ಗು,
ಆ
ಸೈಕಲ್ ಇಲ್ಲೇ ಬಿಡು.
ಸೈಕಲ್ ನಮ್ ಸೈಕಲ್ ನಮ್ ತಗೋರಿ, ಸೈಕಲ್ ತಗೋರಿ.
ನಾವು ಹಾಕಲ್ಲ ಬಡ್ಕಲ್ಲ. ಹಾಂ ಬಡ್ಕಲ್ಲ, ಸೀದಾ ಹೋಗಲ್ಲ ಅದು.
ಹ್ಞೂ ಮಾವರ ಹಿಂಗೆ ಕಡೆ ಮಾಡಿರಿ, ಸೀದಾ ಆಟ ಮಾಡ್ರಿ, ಅಡ್ಡ ಆಟ ಹಿಂಗೆ ಕಡಿ ಬರ್ತೀರ ನೋಡ್ರಿ.
ಹಾಂ
ನಾವು ಮೊನ್ನೆ ತಂದಿನಿ, ಆರು ತಿಂಗಳಾಯ್ತು.
ಬಡ್ಕ ಬಡ್ಕಲ್ಲ ಬಡ್ಕಲ್ಲ ಬಡ್ಕಲ್ಲ, ನನ್ನ ಕೈಲೇ ಒಯ್ಯೋದಾಗಲ್ಲ, ಇದಕ್ಕೆ ಇಲ್ಲೇ ಹಚ್ಚು.
ಹಾಂ ರೀ, ನಾ ಹೋಯ್ತೀನಿ, ನೀವು ಹೊಲ್ಗ ನಾ ಹೋಯ್ತೀನಿ, ನಾ ಹೋಯ್ತೀನಿ ನೋಡಿ ಬರೀ.
ಏ ಬೇಡ, ನನ್ನ ಮಗಳು ನಾನು ಮೆಟ್ಲೆ ಹೊಡಿತಾಳೆ, ನನ್ನ ಮಗಳು ನಾನು ಮೆಟ್ಲೆ ಹೊಡಿತಾಳೆ ಈಗ.
ಹಾಂ ನಿಮಗೆ ಹೊಡಿತಾಳ, ನನಗೆ ಹೊಡಿತಾಳ ನಾನು.
ಹ್ಞೂ ಏ ಹುತ್ತೊಳಿ ಮಗನೇ, ಹತ್ತು ಅಲೇ ಹಿಡಿ ಕೈ ಕೈ ಸೀದಾ ನಿಂದ್ರು, ಅಳಗಾಡ್ಬೇಡ, ಸಾವ್ಕಾಸ್.
ಹ್ಞೂ ಹೊಲ್
ಹಾಂ ಹ್ಞೂ
ಅಂಗಡಿಯವ್ರು ಹೊಡ್ಯಾಂಗಾರ ಮತ್ತೆ ನಮಗೆ.
ಅವನು ಶೇಟ ಇಲ್ಲೇ ಇರಲಿ, ಹೋಗಿ ಬರ್ತೀನಿ.
ಅಂಗಡಿಯವರು ಅಂಗಡಿಯವ್ರು ಹೊಡ್ಯಾಂಗಾರ.
ಯಾವ ಸುಳಿ ಮಗ ನಾನು ಹೊಡಿತಾನ. ಕೇಕ್ ತೋ ನೀ, ನೀ ಕೇಕ್ ತೋ, ಕೇಕ್ ತೋರು ಅಲ್ಲೇ, ಕೇಕ್ ತೋ, ಕೇಕ್ ತೋ.
ತಗೋ
ನನ್ನ ಮಗಳು ಹೇಳ ಕೇಕ್ ಕೇಕ್ ತೋ, ಕೇಕ್ ತೋ, ಸಾವ್ಕಾಸ್ ತೋ.
ತಗೋತೀನಿ ಬಿಡ್ರಿ.
ಒಂದ್ ಜರ ಏನಾರ ಕರ್ಕ್ ಪುರ್ಕ್ ಆಯ್ತು ಮಗನೇ, ನಿನ್ನ ತಲೆ ಮೇಲೆ ಇಟ್ಟು ಕೊಯ್ತೀನಿ ಅದಕ್ಕ. ಏನ್ ತಿಳಿದು ಅಲ್ಯಾ?
ಯಾಕ್ರಿ ತಲೆ ಮ್ಯಾಗ ಇಡ್ತಿ?
ಏ ಬಡ್ಕಲ್ಲ, ಏ ಏ ಏ ಇಲ್ಲ.
ಹಂಗ ತಗೋಲ್ಲ, ಟೇಬಲ್ ಮ್ಯಾಗ ಇಡ್ತಿಲ್ಲ.
ಹ್ಞೂ ಟೇಬಲ್ ಮೇಲೆ ಇಡ್ತೀನಿ, ಟೇಬಲ್ ಮೇಲೆ ಇಡ್ತೀನಿ.
ಹ್ಞೂ
ತೋ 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 ಜಲ್ದಿ ತೋ. ಹಾಂ ಬಡ್ಕಲ್ಲ, ನನ್ನ ಸಂಬಳದ ಕರ್ಕೊಂಡು ಹೋಗೋ.
ಆ ನಿಂದ್ರಿ ನಿಂದ್ರಿ, ಲುಂಗಿ ಜರ ಹಿಡ್ಕೊರಿ.
ನಾ ಲುಂಗಿ ಹಿಡಿತೀನಿ ಬಾ.
ಕಳಿತ್ರಿ.
ಹ್ಞೂ ಬಾ, ನಾ ಎಲ್ಲ ಹಿಡಿತೀನಿ ಬಾ. ನಾ ನಾ ಹಿಡಿತೀನಿ ಬಾರೋ, ನಾ ಹಿಡಿತೀನಿ ಬಾ.
ಮಾರ ಲುಂಗಿ ಬಿಡ್ರಿ, ಕೇಕ್ ಇಡ್ರಿ.
ಹ್ಞೂ ಬನ್ನಿ ಬಾ ಬಾ, ನಾ ನಾ ಇರತ್ತನ, ನೀ ಅದು ಬೇಡ. ನೋಡು ಯಾರು ಶೆಟ್ರು ಬಂದ್ರೆ ನನಗೆ ಒಂದು ಒದಿ. ಆದ್ರೆ ಟೆನ್ಷನ್ ಟೆನ್ಷನ್ ಮಾಡಕ್ ಹೋಗ್ಬೇಡ. ಏಯ್ ನೀ ಸೀದಾ ಕೇಕ್ ಹಿಡಿ ಮೊದಲು.
ಮತ್ತೆ ಹೆಂಗ್ ಹಿಡಿಬೇಕು?
ಹ್ಞೂ ಕೇಕ್ ಕೊಯ್ದೇ ಬಿಡೋದು ಇವತ್ತ. ನನ್ನ ಕೈ ಹಿಡಿ ಹೋದಾರ ಕಾಲು ನಡಕ್ಲಾಗತ್ತಾವ ಯಾಕ? ಹ್ಞೂ ಹ್ಞೂ ಈಗ ಮನಿ ಬಂದ ನನ್ನ ಮಗಳ ಮುಂದೆ ಹೊಟ್ಟೆ ಏನು ಅಲ್ಲಕ್ ಹೋಗ್ಬೇಡ.
ಯಾಕೆ ನನಗೆ ಕಾಲು ಏನಾಗ್ಯದ್ರಿ ಕಾಲಿಗೆ? ಹ್ಞೂ ಸೀದಾ ಸೀದಾ ರೀ, ನಿಮ್ಮ ಮಗಳು ನೋಡ್ತಾವ, ಸೀದಾ ಸೀದಾ ಹೋಗ್ಬೇಕು.
ಹ್ಞೂ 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 ಸೀದಾ ನಡಿ, ಸೀದಾ ನಡಿ. ನೀ ನನ್ನ ಕೈ ಹಿಡಿ ನೀವು ಒಟ್ಟು. ಸೋಮ ಸೀದಾ ಬಾರ ಸೋಮ ಸೀದಾ. ನಾ ಇರತ್ತಾನ ಯಾಕೆ ವಿಚಾರ ಮಾಡ್ತೀನಿ? ಸೋಮ ಸೀದಾ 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 ಬಾ ನೀ ಸೀದಾ ಬಾ.
ಹ್ಞೂ ಸೀದಾ ಹೋಗಿ.
ಹ್ಞೂ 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 ನಾ ಅದೀನಿ, ನೀ ಅದೀನಿ ಇದೆ ಅದಿ ಇಲ್ಲೇ.
ನೀವು ಅವಾಜ್ ಯಾಕೆ ಮಾಡ್ತೀರಿ? ಹ್ಞೂ ಹ್ಞೂ
ಹ್ಞೂ ಸಾವಕಾಶ
ಎಲ್ಲಿಗ್ ಬಂದಿರ್ ನೀವು?
ಸಾವಕಾಶ ಸಾವಕಾಶ ಸಾವಕಾಶ. ಏಯ್ ಸಾವಕಾಶ, ಕೇಕ್ ಕೊಯ್ದದ ಇವತ್ತ. ನನ್ನ ಮಗಳ ಮನೆಗೆ ಬಂದಿದ್ದಿ.
ಬರೀ ಮಾಡ, ಕೇಕ್ ತಗೋ.
ಹ್ಞೂ ಪರಿಮಳ ಏಪೋ ನನ್ನ ಮಗಳದಾಳ ಒಮ್ಮರ. ಏ ಕುಡು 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 ಕೇಕ್ ಕುಡು.
ಕೇಕ್ ಅಷ್ಟೇ ತಗೊಂಡ್ ಬಾ ಅಂತ ಹೇಳಿದ್ದೆ ಅಲ್ಲ ನಾ ನಿಮಗ?
ಹ್ಞೂ
ಕೇಕೆ ತಂದಿಲ್ಲ ನಾವು, ಏನು ಬೇರೆ ತಂದಿವಿ ಹೇಳಿ?
ಓ ಕೇಕ್ ಅದ ಯವ್ವ.
ಅಷ್ಟೇ ತಗೊಂಬಂದ್ವಿ.
ಹ್ಞೂ
ಗೊತ್ತಾಲತ್ತದ ನನಗೆ ಏನ್ ತಂದಿರಿ ಅನ್ನೋದು.
ಇದು ಏನು ಏನಾಗ್ಯದ ಬಡ್ಕಲ್ಲ
ನೀವು ನಿಂತಿದ್ದ ಅವತಾರ ಮೇಲೆ ಗೊತ್ತಾಲತ್ತದ ಏನ್ ಮಾಡ್ ಬಂದಿರಂತ.
ಏನು ಗೊತ್ತಲ್ಲ,
ಸೀದಾ
ಕುಡಿಬೇಡ ಅಂದಿಲ್ಲ ನಾನು ನಿಮಗ?
ಹ್ಞೂ
ಇಷ್ಟ ಇಷ್ಟ ಕುಡಿದು ನೀವು ಅಪ್ಪ ಕೇಳ್ಬೇಕಲ್ಲ.
ಇಲ್ಲ ತೊಡೆದ ಐತೆ.
ಸ್ವಲ್ಪ ಸ್ವಲ್ಪ
ಹ್ಞೂ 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 ನೀ ನಾ ನಾ ಹೇಳ್ತೀನಿ ಸೋಮ್ಕು ನಾ ಸೋಮ್ಕು ನಾ ಅಲ್ಲ ಇವ ನಾನೇ ಸ್ವಲ್ಪ ತಟ್ಟುಕ್ ಭಾಳ ಇಲ್ಲ ತಟ್ಟುಕ್ ಕುಡಿಸ್ಬಿಟ್ಟು.
ಹೇಳ್ರಿ ಹೇಳ. ಹ್ಞೂ
ಏ ಹ್ಞೂ ಸ್ವಲ್ಪ ಸೀದಾ ನೀವ್ರ
ಪರಿಮಳ ಕೇಕ್ ಕಟ್ ಮಾಡಕತ್ತಿ ನಡಿ.
ಬಡ್ಕಲ್ಲ ಹಂಗ ಬೇಡ. ಕೇಕ ನೀ ಕಟ್ ಮಾಡು, ನನ್ನ ಮಗಳು ತಿಂದು ಬಿಡ್ಲಿ ಅದಕ್ಕ.
ಹ್ಞೂ ಹಾಂ, ತಿಲ್ಲಿ ತಿಲ್ಲಿ.
ಹ್ಞೂ ಹ್ಞೂ
ಪರಿಮಳ ಕೋಲ್ಡ್ ಕೇಕ್ ಅದು, ಕೋಲ್ಡ್ ಕೇಕ್ ಹೇಳ್ರಿ.
ಕೋಲ್ಡ್ ಕೇಕ್ ಅಂದ್ರೆ ಏನು ಮತ್ತದು?
ತಿನ್ನೋದು ಸಣ್ಣಗಿರ್ತಾರೆ, ನಿಮ್ಗೆ ಗೊತ್ತಾಗಲ್ಲ.
ಅದನ್ನು ತಿನ್ನೋದೆ. ನೀ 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 ಸೀದಾ ನಿಂದ್ರು, ನೀ ಸೀದಾ ನಿಂದ್ರು ನೀ. ಹಾ ಹ್ಞೂ ಯವ್ವ ನನ್ನ ಹಳೆಯನು ಬಡ್ಕಲ್ಲ ಸೀದಾ ನಿಂದ್ರು.
ಹ್ಞೂ
ಏನ ಏನಾರ
ಹಳೆ ಇದ್ದರು ಕುಡ್ಸ್ಕೊಂಡ್ ಬರ್ತಾರ ಯಾರನ?
ಸೀದಾ ರೀ.
ತಪ್ಪಾಗಿತ್ತಂದ್ರ
ಹಾಂ
ನನಗೆ ಏನು ಮಾಡ್ಬೇಡವ ಬೆಳಕಲ್ಲ.
ಹ್ಞೂ ಹಾಂ
ಈಗ ನೀ ಕೊಯ್ದು ಬಿಡು, ನನ್ನ ಮಗಳು ತಿಂದು ಬಿಡ್ತಾಳ.
ಹಾಂ
ಅವಾಗ ಹ್ಯಾಪಿ ಬರ್ತ್ಡೇ.
ಏ ಮಾರ, ಹ್ಯಾಪಿ ಬರ್ಡೇ ಅಲ್ಲದು, ಹ್ಯಾಪಿ ನ್ಯೂ ಇಯರ್ ರೀ.
ಹಾಂ ಹ್ಞೂ
ಏನ್ ತಲೆ ನಿಮ್ದು?
ಏ ಬ- ಏ ಬಡ್ಕಲ್ಲ, ತಪ್ಪದ.
ಹಾಂ ಹ್ಞೂ
ಹ್ಯಾಪಿ ನ್ಯೂ
ಅಪ್ಪ, ಈಗೇನ್ ಇಬ್ಬರು ಇದೇ ಮಾಡ್ಕೊಂತ ನಿಂದ್ರ ಅವ್ರೇನ್ ನೀವು?
ಬಡ್ಕಲ ಬಡ್ಕಲ, ನೀ ಕೇಕ್ ಕೈದು ಬಿಡು.
ಹ್ಞೂ ಹಾಂ ನಡ್ರಿ.
ಈಗ ನನ್ನ ಮಗಳು ತಿತ್ತಳಪ್ಪ ಕೇಕ್ ತಿಂದು.
ಏನು ಹ್ಞೂ
ಬಡ್ಕಲ, ಕೊಯ್ದು ಬಿಡು ಯಾವತ್ತು ಹೋಲಿ ಇದಕ್ಕೆ.
ಹ್ಞೂ ಕೊಯ್ಲ್ರ
ಹ್ಮ್ ಏನ್ ನೋಡ್ಲಕತ್ತಿ? ಕೊಯ್ಯೋ.
ಮಾರ ಎದ್ರಲ್ಲ ಕೊಯ್ಲಿ, ಚಾಕುನೇ ಇಲ್ಲ ಅಲ್ರಿ.
ಚಾಕು ಇಲ್ಲ?
ಎಲ್ಲಿದ್ರಿ?
ಏ ಏನೋ ಚಾಕು ಇಲ್ಲ.
ಪರಿಮಳ ನೀ ನೋಡಿ ಏನ್ ಚಾಕು ನೋಡ್ಲತ್ರಿ ನೋಡ್ಲತ್ರಿ.
ಹ್ಮ್ ಬಡ್ಕಲ, ಚಾಕು ಇಲ್ಲ.
ಹಾ ಎಲ್ಲಿದ್ರಿ? ಇಲ್ಲಲ್ರಿ.
ಹ್ಮ್ ಇವನು ಅವನು ಎರಡ್ ಸಾವಿರದ ಇಪ್ಪತ್ತೈದು ಮುಂಡಾ ಮುಚ್ಚ ಹೋಗಲಕ್ಕ ಮಗಂದು.
ಹೆಂಗ್ ಕಟ್ ಮಾಡ್ಬೇಕ್ರಿ ಈಗ?
ಅಂಗಡಿ ಮಾಲಕ ನಮಗೆ ಚಾಕು ಕೊಟ್ಟಿಲ್ಲ. ಇವನು ಒಂದ್ ಜರ ತಡಿ, ಇದಕ್ಕೆ ಕೊಯ್ದು ಬಿಡಮ್ಮ.
ಎದ್ರಲ್ಲ ಕೊಯ್ತಿರಿ?
ನಾ ತರ್ತೀನಲ್ಲ ಈಗ ಹೋಗಿ.
ತಗೊಂಡ್ರಿ.
ಸರಿ, ನೀ ನಾ ಹೋಗಿ ತೊಗೊಂಬರ್ತೀನಿ. ಹ್ಮ್ ಎಲ್ಲಿ ಅದ ಚಾಕು? ಇವನು ಎಲ್ಲದ ಬಡ್ಕಲ್ಲ? ಆ ಏ ಸಿಕ್ಕದ ಸಿಕ್ಕದ ಸರಿ. ಆ ಸಿಕ್ಕದ ಸರಿ ಬಡ್ಕಲ.
ಏ ದೊಡ್ಡ ಚಾಕು ತಂದ್ರಲ್ರಿ.
ತಂದಿನ ಸರಿ. ನೀ ಇದು ನೀನೇ ಕಟ್ ಮಾಡ್ಬೇಕು, ನನ್ನ ಮಗಳು ತಿನ್ನಬೇಕು.
ಸರಿ. ಹ್ಞೂ ನಾನೇ ಕಟ್ ಮಾಡ್ತೀನಿ ತರ್ರಿ.
ಹ್ಮ್ ತೋ ಕಡಿ
ಬಿಡ್ರಿ, ಕೈ ಬಿಡ್ರಿ.
ಕಡಿ ಬಡ್ಕಲ
ಹ್ಞೂ ಹ್ಞೂ
ಬಡ್ಕಲ.
ಮಾರ ಗುರಿ ಇಟ್ಟು ಹೊಡಿತೀನಿ ರೀ.
ಹ್ಮ್ ಬಿಟ್ಟು ಬೇಡ ಅದಕ್ಕ.
ಹ್ಞೂ
ಹಕ್ಕ ಹಕ್ಕ.
ಮಾವರ ನಾವು ಒಬ್ಬನೇ ಬೇಡ, ನೀವು ಬರ್ರಿ.
ಹ್ಮ್ ನಾನು ಬರ್ಲ?
ಹ್ಞೂ ಇದ್ರ ಇಡ್ರಿ ನೀವು.
ಹಿಡಿ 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 ಬಡ್ಕಲ, ಹಿಡಿ ಹಿಡಿ.
ಈ ಕಡೆ ಬರ್ರಿ.
ಹ್ಮ್ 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 ಹ್ಮ್
ಹ್ಞೂ ಸೀದಾ ಹೊಡಿಬೇಕು.
ಓ
ಹ್ಮ್ ಹ್ಮ್
ಮುಂದೆ ಬರ್ರಿ. ಹ್ಞೂ ಮಾರ ಅಕ್ಕಿನೂ ಬರ್ಲಾಕ್ರಿ.
ಹಾ ಯಾವ ಮಗಳ ಬಾರೋ ನೀನು, ನೀನು ಬಾ. ಇದಮ್ಮ ಇದು.
ನೀನು ಬಾ ಪರಿಮಳ, ಹಿಡಿ ಬಾ ಬಾ.
ಹ್ಮ್
ನಾನು ಬರ್ತೀನಿ ತಡ್ರಿ, ಸ್ವಲ್ಪ
ಬರ್ತಾ ತಿಂದ್ರಿ.
ಬರ್ತಾಳತ್ತ
ಬರ್ತೀನಿ ತಡ್ರಿ.
ಹ್ಞೂ ಹ್ಞೂ
ಬರ್ತಾಳತ್ತ ಬರ್ತಾಳತ್ತ
ಒಂದು ನಿಮ್ದು ಅವಾಗಿಂದ ನೋಡ್ಲತ್ತೀನಿ, ಭಾಳೆ ಆಗ್ಯದ. ಕೇಕ್ ಯಾರನ ಕೊಡ್ಲಿಲ್ಲ ಅಂತ ಕಟ್ ಮಾಡ್ತಾರ? ಅದ್ರಾಗ ಬರೇ ಹೊಸ ವರ್ಷ ಅದ, ಅವನಿಗೆ ಕುಡ್ಸ್ಬೇಡ ಅಂತಂದ್ರ ಕೇಳಿಲ್ಲ ನೀನು. ಅವನ್ಕಿನ ಆತತ್ ನೀ ಮಾಡ್ಲತ್ತಿದ್ ಇನ್ನ.
ಬಡಕಲ್ಲ.
ಬುದ್ಧಿ ಅದ ಇಲ್ಲ ನಿಮಗ?
ಏ
ಏ ಏ
ಆಟ ಹಚ್ಚಿರಿ. ಯಾರನ್ನ ಕುಡ್ದು ಬರ್ಬೇಡ ಅಂತಂದ್ರ ಕುಡ್ದು ಬರ್ಬೇಡ ಅಂತಂದ್ರ
ಬಡಕಲ್ಲ. ಏ
ಹೊಡ್ರಿ ಮಾ, ಹೊಡ್ರಿ
ಏ ನನಗೆ ಯಾಕೋ ಲೇ ಬಡ್ಕಲ್ಲ.
ಕೇಳಂಗಿಲ್ಲ ನೀವು. ನಿಮಗ್ ಬುದ್ಧಿ ಅದ ಇಲ್ಲ ನಿಮಗ್?
ಏ ಅಪ್ಪ ಏ ಬಡ್ಕಲ್ಲ ಯಪ್ಪ. ಏ ಏ ಅಪ್ಪ ಸಾಯ್ತೀನಿ.
ಕುಡ್ದು ಬರ್ಬಾಕ ಹೋಗಂಗಿದ್ರ ನಿಂದ್ರ ನೀವು.
ಮಾ, ಬರ್ರಿ.
ಏ ಏ ಅಪ್ಪ ಏ ಬಡಕಲ್ಲ. ಏ ಅಪ್ಪ, ನಿಂದ್ರು. ಏ ಹೊಲಪ್ಪನ ಈ ಕಡೆ. ಏ, ಇವನು ನನ್ನ ಮಗಳ ಕೈಲಿ ನನ್ನ.
ನೀವಿಬ್ರು ಕೂಡ ಮನೆಗ್ ಬರ್ರಿ. ನೀವು ಎಲ್ಲ ಹೋಗಂಗಿದ್ದೀರಿ, ಮನೆಗ್ ಬರ್ಲೇಬೇಕಲ್ಲ. ಮಾಡ್ತೀನಿ ನಿಮ್ದು ಅವಾಗ. ಆಟ ಹಚ್ಚಾರ.